ದೋಸ್ತರ, ನಿಮ್ಗೇನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡರ್ ಮಾಡ್ಕೊಳ್ರಿ. ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಮಷಿನ್ಗಳು ನಿಮಗೆಲ್ಲ ಸಿಗ್ತಾವೆ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ ದೋಸ್ತರ. ನೋಡ್ರಿ, ಇದು ಕುರುಮ್ನಾಳದಾಗ ಟಗರ್ ಮರಿಗಳನ್ನ ಸಾಕ್ಯಾರ ನೋಡ್ರಿ. ಮರಿಗಳನ್ನ ತೊಗೊಂಬಂದು ಒಂದು ವಾರ ಆಯ್ತು. ಯಾವ ರೀತಿ ಒಂದು ಸಾಕ ನೋಡ್ರಿ. ಈ ಒಂದು ಹುಡುಗರು ಈ ಆ ಹುಡುಗ ಸಾಕ್ತಾನ ನೋಡ್ರಿ, ಅಲ್ಲಿ ಕಡೆದನಲ್ಲ ಅಲ್ಲಿ ಅದ ನೋಡ್ರಿ, ಅವ ಅವನ ನೋಡ್ಕೊಂತ ನೋಡ್ರಿ ಮರಿನ. ಸಾಲಿಗೆ ಹೋಗಲ್ಲ ನೀನು?
ಇಲ್ಲ ಬಿಟ್ಟು.
ನಿನ್ನ ಹೆಸರೇನಪ್ಪ?
ವಾಸುದೇವ.
ನಿನ್ನ ಪರಿಚಯ ಹೇಳ್ಕೊಡ, ನಿನ್ನ ಪರಿಚಯ.
ನಾನು ನನ್ನ ಹೆಸರು ವಾಸುದೇವ.
ಹಾಂ
ಇಲ್ಲಿ ಶಾಲಿಗೆರೆ ನಮ್ಮೂರು.
ಹಾಂ
ಹ್ಞೂ ಈಗ ಸೆಕೆಂಡ್ ಪಿ ಯು ಸಿ ಮುಗಿಸಿ ಇದನ್ನೇ ಮಾಡಾಕತ್ತೀನಿ ನಾನು.
ಸಾಲಿ ಬಿಟ್ಟೀಗ?
ಹಾಂ, ಬಿಟ್ಟು.
ಹಾಂ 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 ಎಷ್ಟದ ಮರಿಗಳಿವು?
ಇವು ನಲ್ವತ್ತಾರು ನನಗೆ.
ಇವಕ್ಕೆ ಯಾವ ರೀತಿ ಫುಡ್ ಮೇಂಟೆನೆನ್ಸ್ ಮಾಡ್ತೀರಿ ನೀವು?
ಇವಕ್ಕೆ ಎರಡು ಹೊತ್ತು ಎರಡು ಹೊತ್ತು ಗೊಂಜಾಳ, ಎರಡು ಹೊತ್ತು ನೀರು.
ಹ್ಞೂ ಎರಡು ಹೊತ್ತು ನೀರು. ಎಷ್ಟು ಬ್ಯಾಚ್ ತಗರಿ ಈ ಫಾರ್ಮ್ನ್ಯಾಗ?
ಈಗ ಇದು ಐದನೇ ಬ್ಯಾಚ್ ಈಗ.
ಐದನೇ ಬ್ಯಾಚ್. ಹೆಂಗೆ ಪಾಡ್ ಅನ್ಸೈತೆ?
ಹಾಂ, ಫಾರನ್ ಸೆಟ್.
ಮಾರ್ಕೆಟಿಂಗ್ ಎಲ್ಲ ಎಲ್ಲೇ ಮಾಡ್ತೀರಿ ನೀವು?
ಮಾರ್ಕೆಟಿಂಗ್ ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬಂದು ಕ್ಯಾಶ್ ನೋಡ್ತಾರೆ.
ಹ್ಞೂ ಮರಿ ಇಲ್ಲೇ ಇಲ್ಲಿಗೆ ಬರ್ತಾರೆ, ಅವರಿಗೆ ಕೊಡ್ತೀವಿ.
ಹಾಂ ಹಾಂ ಕೃಷಿ ಜೊತೆ ಇದೊಂದು ಸೈಡ್ ಅಂತ ಮಾಡ್ಕೊಂಡು ಹೊಂಟ್ರಿ.
ಹಾಂ.
ಹ್ಞೂ ಹ್ಞೂ ಇದ್ರ ಮ್ಯಾಗ ಜಾಸ್ತಿ ಇದನ್ನೇ ನಂಬಿಕಾಶ್ ಇಲ್ಲ, ಇದ್ರ ಜೊತೆ ಮತ್ತೆ ಬೇರೆ ಬೇರೆ ಮಾಡ್ಕೊಂಡ್ರಲ್ಲ,
ಇಲ್ಲ, ಇದು ಗೊಂಜಾಳ ಅವನ್ನೆಲ್ಲ ಹಾಕ್ತೀವಿ.
ಹೊಲಾಗೂ ಬಿತ್ತನೆ ಮಾಡ್ತೀರಿ.
ಹ್ಞೂ
ಹಾಂ, ಅಂದ್ರೆ ಕೃಷಿ ಜೊತೆ ಇದನ್ನೂ ಒಂದು ಮಾಡ್ಕೊಂಡು ಹೊಂಟ್ರಿ ಸೈಡ. ನೋಡ್ರಿ ದೋಸ್ತರ, ಒಂದು ಹೊಲಾಗೂ ಕೆಲಸ ಮಾಡ್ತಾರಂತ ಅವ್ರ ಅಪ್ಪಾಜಿ ಆತು, ಅವ್ರ ಮನೆಯವ್ರೆಲ್ಲ ಮಾಡ್ತಾರೆ. ಅದ್ರ ಜೊತೆ ಇದೊಂದು ಸೈಡ್ ಇರಲಿ ಅಂತ ಹೇಳಿ ಈ ಥರ ಇದೊಂದು ಮಾಡ್ಕೊಂಡಾರ ನೋಡ್ರಿ. ನೆಲ್ಲಾಗ ಮಾಡ್ಯಾರ, ಆದರೂ ನೆಲ್ಲಾಗಾದರೂ ಮರಿಗಳು ಚಲೋ ಅದಾವ.
ನಮ್ಮ ಅಪ್ಪಾಜಿನ ಅದನ್ನ ಅಂದ್ರ ಅಲ್ಲಿ ಬಡ್ದಾಡಕತ್ತಿತ್ತ ಬಡ್ಡ್ಯಾಗ ಇದು ಸಿಕ್ತಮ್ಮ ಅಂದ.
ಇದೊಂದು ಅಲ್ಲಿ ಯಾರ್ದೋ ನಡಕ ಆ ಕರೆ ಕಣ್ಣಿಂದ ಐತಿಲ್ಲ.
ಹಾಂ,
ನೋಡ್ರಿ ದೋಸ್ತರ, ಮರಿಗಳು ಯಾವ ರೀತಿ ಅದ ನೋಡ್ರಿ. ಮರಿ ತೋರಿಸ್ತೀನಿ ನಮ್ಮ ಮೊದಲ.
ಒಳಗದ
ಸಪ್ರೇಟ್ ಗಟ್ಟಿ ಬರಲ್ಲ ಅನ್ನೋ ಸ್ವಲ್ಪ ಹಾಕಿದ್ವಿ.
ಹಾಕತ್ತೇನೆ ಇದು ಮೇಯಕ ಬರೇ
ಏ ಅವು ಒಂದು ಕಡಲ್ಲ ಅಂದ್ರೆ ಒಟ್ಟು ಗಬ ಗಬ ತಿಂತಾವ.
ಓಕೆ ದೋಸ್ತರ,
ಗಾಂಜಾ ಹಾಕಿದ್ರೆ ತಿಂತಾವ.
ಇವತ್ತಿನ ಈ ಒಂದು ವಿಡಿಯೋ ಸಣ್ಣ ಫಾರ್ಮು ನೆಲದಾಗ ಮಾಡ್ಕೊಂಡ್ರೆ ನಿಮಗೆ ಈ ಒಂದು ಫಾರ್ಮಿನ ವಿಡಿಯೋ ಸಣ್ಣದಾಗಿ ಮಾಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರು ಕೂಡ ಶೇರ್ ಮಾಡ್ಬೋದು. ನೋಡ್ರಿ ಯಾವ ರೀತಿ ಒಂದು ಗಾದ್ಲಿ ಮಾಡ್ಕೊಂಡಾರ ನೋಡ್ರಿ. ಈ ಥರ ಗಾದ್ಲಿ ಮಾಡ್ಕೊಂಡ್ರೆ ಮ್ಯಾಗ ಒಂದು ತಗಡು ಹಾಕೊಂಡ್ರೆ ಗಾಡಿ ನಿಲ್ಸಕ್ಕೆ ಈ ಥರ ಗುಡೌನ್ ಮಾಡಿದ್ರೆ ಅನ್ಸುತ್ತೆ, ಅದ್ರೊಳಗೆ ಈ ಥರ ಗಾದ್ಲಿ ಮಾಡ್ಕೊಂಡು ಮಾಡ್ಯಾರ. ಅಂದ್ರೆ ಈಗ ನಿಮಗೆಲ್ಲ ಗೊತ್ತಿದ್ದ ಪ್ರಕಾರ ಸ್ವಲ್ಪ ಕಮ್ಮಿ ಐತಿ ಡಿಮ್ಯಾಂಡ್. ಹಾಗಾಗಿ ಅದ್ರ ಜೊತೆನೂ ಹೊಲ ಹೊಲ ಕೆಲಸ ಮಾಡ್ತಾರೆ. ಹಲವಾರು ಬಿಸ್ನೆಸ್ ಇರ್ಬೋದು ಇವ್ರದ್ದು. ಟ್ಯಾಕ್ಟ್ರಿ ನೋಡಕತ್ರ ಟ್ಯಾಕ್ಟ್ರಿ ಬಿಸ್ನೆಸ್ ಐತಿ, ಆಮೇಲೆ ಹೊಲಾಗ ಬಿತ್ತನೆ ಮಾಡ್ತಾರೆ, ಅದ್ರ ಜೊತೆ ಇದೊಂದು ಸೈಡಿಗೆ ಮಾಡ್ಕೊಂಡ್ರೆ. ಆಮೇಲೆ ದನನೂ ಇರ್ಬೋದು ಅನ್ಸ ಅನ್ಸ ಹೌದು, ದನನೂ ಐತಿ. ಅಂದ್ರೆ ಕೃಷಿ ಒಳಗೆ ಒಂದು ಸಮಗ್ರ ಕೃಷಿ ಅಂತಾರಲ್ಲ, ಆ ರೀತಿ ಮಾಡ್ಕೊಂಡಾರ. ಆ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಮುಗಿಸಾತೀನಿ. ನಮಸ್ಕಾರಗಳು.